ಮತ್ತು ಧರ್ಮಸ್ಥಳದ ಹೆಸರಿಗೆ ಕಳಂಕ ತರಲಿಕ್ಕೆ ಒಂದಷ್ಟು ಶಕ್ತಿಗಳು, ಎಡಪಂಥೀಯ ಶಕ್ತಿಗಳು ಕೆಲಸ ಮಾಡ್ತವೆ. ಇವತ್ತು ಬೇರೆ ಬೇರೆ ಒಂದು ಸಂಘಟನೆಗಳು ಧರ್ಮಸ್ಥಳಕ್ಕೆ ಕೆಟ್ಟ ಹೆಸರು ತರಬೇಕು ಅನ್ನೋ ಒಂದೇ ಉದ್ದೇಶಕ್ಕೋಸ್ಕರ ಸುಮಾರು 15-20 ವರ್ಷಗಳಿಂದ ಸತತ ಪ್ರಯತ್ನ ಪಡ್ತಾವ್ರೆ. ಆದರೆ ಮಂಜುನಾಥ ಸ್ವಾಮಿಗೆ ಯಾವುದೇ ಒಂದು ಕಳಂಕ ತರಲಿಕ್ಕೆ ಇವ್ರ ಕೈಲಿ ಆಗ್ತಾಯಿಲ್ಲ. ಅಂತಿಮವಾಗಿ ಭಾರತೀಯ ಜನತಾ ಪಕ್ಷನೂ ಇದೊಂದು SIT ಕೊಟ್ಟಿದ್ದಾರೆ, ತನಿಖೆಯನ್ನು ಮಾಡಿ ಇದಕ್ಕೆ ಅಂತಿಮ ಹಾಡಲೇಬೇಕು ಅಂತ ಹೇಳಿ ಒಂದು ನಿರ್ಧಾರ ಮಾಡಿ ತನಿಖೆ ಆಗಲಿ ಅಂತ ಮಾಡಿ ನಾವು ಎಲ್ಲ ಭಾರತೀಯ ಜನತಾ ಪಕ್ಷದ ಎಲ್ಲ ಪದಾಧಿಕಾರಿಗಳು ಒಮ್ಮತದಿಂದ ಒಪ್ಪಿದ್ವಿ. ಸ್ವರೂಪವನ್ನೇ ಇವರು ಎಲ್ಲೋ ಒಂದು ಕಡೆ ದಾರಿ ತಪ್ಪಿಸಿ, ದಿಕ್ಕು ತಪ್ಪಿಸಿ ಇವತ್ತಿರ್ತಕ್ಕಂಥ ರಾಜ್ಯ ಸರ್ಕಾರ ಇದಕ್ಕೆ ನೇರವಾಗಿ ಹೊಣೆ. ಇದು ಧರ್ಮಸ್ಥಳ ಹಿಂದುತ್ವವನ್ನು ಹಾಳು ಮಾಡಲಿಕ್ಕೆ ಇವತ್ತಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಒಂದು ಹುನ್ನಾರವನ್ನು ಮಾಡ್ತಾ ಇದೆ. ನೇರ ಹೊಣೆ ಇವರು ರಾಜ್ಯದ ಮುಖ್ಯಮಂತ್ರಿಗಳೇ. ಕೂಡಲೇ SIT ಇವತ್ತೇನು ತನಿಖೆ ಆಗಿದೆ, ಯಾರು ಒಬ್ಬ ಬುರುಡೆಯನ್ನು ತಂದ, ಎಲ್ಲಿಂದ ತಂದ ಅಂತ ಇವತ್ತವರೆಗೂ ಅವ್ರು ಕೇಳಲಿಲ್ಲ, ಅವನ ಪೂರ್ವಪರವನ್ನು ವಿಚಾರಣೆ ಮಾಡಲಿಲ್ಲ. ಇಂಥವ್ರನ್ನ ಇಟ್ಕೊಂಡು ಯಾರೋ ಒಬ್ಬನ ಕಂಪ್ಲೇಂಟ್ ಕೊಟ್ಟ ಅಂತ ಒಂದೇ ಒಂದು ಕಾರಣಕ್ಕೆ SITಯನ್ನು ರಚನೆ ಮಾಡಿ ಮುಖ್ಯಮಂತ್ರಿಗಳು ಹೇಳ್ತಾರೆ ಹಿಂದಿನ ದಿವಸ ಯಾವುದೇ SIT ಇಲ್ಲ, ಏನೂ ಇಲ್ಲ, ಮಾಡೋದಿಲ್ಲ ಅಂತ ಹೇಳ್ತಾರೆ. ಬೆಳಿಗ್ಗೆ 11 ಗಂಟೆಗೆ SIT ರಚನೆ ಆಗಿದೆ ಅಂತ ಹೇಳ್ತಾರೆ. ಯಾರು ಕಂಪ್ಲೇಂಟ್ ಕೊಟ್ಟು ಅವನು ಪೂರ್ವಪರವನ್ನು ವಿಚಾರಣೆ ಮಾಡಲಿಲ್ಲ. ಬುರುಡೆ ಎಲ್ಲಿಂದ ತಂದ ಅದನ್ನು ಫಸ್ಟ್ ಎನ್ಕ್ವೈರಿ ಆಗಬೇಕಾಗಿತ್ತು, ಅವನ ಪೂರ್ವಪರವನ್ನು ಎನ್ಕ್ವೈರಿ ಮಾಡಬೇಕಾಗಿತ್ತು, ಮಾಡಲಿಲ್ಲ. ಅವನೊಬ್ಬ ಮಹೇಶ್ ಶೆಟ್ಟಿ ತಿಮರೋಡಿ ಅಂತ ಒಬ್ಬ ಇದ್ದಾನೆ, ಅವನು ಬಾಂಬೆಯಲ್ಲಿ ರೌಡಿ. ಅವನು ರೌಡಿ ಲಿಸ್ಟಲ್ಲಿ ಇಡೀ ರಾಜ್ಯದಿಂದ ಅವನ್ನ ಗಡಿಪಾರು ಮಾಡಿತ್ತು. ಗಡಿಪಾರು ಮಾಡಿ ತಲೆ ಮರೆಸ್ಕೊಂಡು ಓಡ್ ಬಂದು ಇಲ್ಲಿ ಹಿಂದೂಗಳ ಹೆಸರು ಹೇಳ್ಕೊಂಡು ಇವತ್ತು ಹಣವನ್ನು ಮಾಡಿ ಅವನಿಗಿದ್ದಿದ್ದು 4.5 ಎಕರೆ ಜಮೀನು ತಿಮರೋಡಿಗೆ, ಇವತ್ತು 125 ಎಕರೆ ಜಾಗ ಮಾಡಿದ್ದಾನೆ. ಎಲ್ಲಿಂದ ಬಂತು ಇಷ್ಟು ಜಾಗ? ಭವ್ಯ ಬಂಗಲೆಯನ್ನು ಕಟ್ತಾವನು, ಎಲ್ಲಿಂದ ಬಂತು ಈ ಜಾಗ? ಇದಕ್ಕೆ ನಿಮ್ಮ ಮುಸ್ಲಿಂ ಕಂಟ್ರಿಗಳಿಂದ ಹಣವನ್ನು ಬರ್ತಾ ಇದೆ. ಸಾಕಷ್ಟು ಲೆಫ್ಟಿಸ್ಟ್ಗಳು ಇವತ್ತು ಹಣವನ್ನು ಅವನಿಗೆ ಸಂದಾಯ ಮಾಡಿ ಕೊಡ್ತಾ ಇದ್ದಾರೆ. ಈ ಹಣದಿಂದ ಅವರು ಮೆರೀತಾ ಇದ್ದಾರೆ. ಅದ್ರ ಜೊತೆಯಲ್ಲಿ ಮಟ್ಟಣ್ಣ ಅಂತೇಳಿ ಗಿರೀಶ್ ಮಟ್ಟಣ್ಣ ಅಂತ ಒಬ್ಬ ತಿರುಪೋಕಿ ಒಬ್ಬ ಇದ್ದಾನೆ. ಅವನು ಹಿಂದೆ ಒಬ್ಬ ಸಬ್ ಇನ್ಸ್ಪೆಕ್ಟರ್ ಆಗಿ LHಗೆ ಬಾಂಬ್ ಇಕ್ತೀನಿ ಅಂತ ಹೇಳಿ ಅವನು ಸರ್ಕಾರ ಕೆಲಸದಿಂದ ಒದ್ದು ಆಚೆಗೆ ಹಾಕಿತ್ತು. ಅವನು ಭಾರತೀಯ ಜನತಾ ಪಕ್ಷಕ್ಕೆ ಬಂದು ಅಲ್ಲಿಂದನೂ ಉಗಿದು ಆಚೆಗೆ ಹಾಕಿದ್ದಾರೆ. ಇವತ್ತು ಜೀವನ ಮಾಡಲಿಕ್ಕೆ ಬೇರೆ ದಾರಿ ಇಲ್ಲ ಅವನಿಗೆ. ಇಂಥ ಒಂದು ಹಿಂದೂಗಳ ಸಂಘಟನೆ ವಿರುದ್ಧ ಮಾತಾಡಿದಾಗ ನಾನೆಲ್ಲ ಒಂದು ದೊಡ್ಡ ನ್ಯೂಸ್ ಹಾಕ್ತೀನಿ, ದೊಡ್ಡ ವಿಲನ್ ಹಾಕ್ತೀನಿ ಅನ್ನೋ ಒಂದು ಆಸೆ ಇಟ್ಕೊಂಡು ಬಂದಿದ್ದಾನೆ. ಅದೇ ರೀತಿ ಕೆಲವು ಸೋಷಿಯಲ್ ಮೀಡಿಯಾದವರು ಈ ಹಣ ಮಾಡೋಕ್ಕೋಸ್ಕರ ಇವತ್ತು ಅವ್ರ ಜೊತೆಲಿ ಸೇರ್ಕೊಂಡಿದ್ದಾರೆ. ಇವರಿಗೆ ಶಿಕ್ಷೆ ಆಗಬೇಕು ಕೂಡಲೇ. ಇವತ್ತು ರಾಜ್ಯದ ಏನು ಗೃಹ ಮಂತ್ರಿ ಇದ್ದಾರೆ, ಇವತ್ತು ಎಡಬಿಡಂಗಿ ಆಟ ಆಡ್ತಾವ್ರೆ. ನೇರವಾಗಿ ಅವರು ಉತ್ತರವನ್ನು ಕೊಡಬೇಕು, ನೇರವಾಗಿ ಅವ್ರ ಮೇಲೆ ಕೇಸನ್ನು ಹಾಕಬೇಕು, ತಿಮರೋಡಿಯನ್ನು ಕೂಡಲೇ ಅರೆಸ್ಟ್ ಮಾಡಬೇಕು ಅವನನ್ನು. ಸೌಜನ್ಯ ಕೇಸನ್ನು ನಾವು ಪಾಪ ಒಂದು ಹೆಣ್ಮಗು ಇದು ಅವ್ರ ಬಗ್ಗೆ ಸಾಕಷ್ಟು CBI enquiry ಆಗಿದೆ, ತನಿಖೆಯೂ ಆಗಿದೆ. ಇನ್ನೂ ಪೂರ್ಣ ಪ್ರಮಾಣದಲ್ಲಿ ತನಿಖೆ ಆಗಲಿ, ನಮ್ಮದೇನು ಅಭ್ಯಂತರ ಇಲ್ಲ. ಆದರೆ ಸೌಜನ್ಯವರ ಮಾವ, ಸೌಜನ್ಯವರ ತಾಯಿ ಇವತ್ತು ಭವ್ಯ ಬಂಗ್ಲೆಯನ್ನು ಕಟ್ಟಿದಾರಲ್ಲ, ಎಲ್ಲಿಂದ ಬಂತಿ ಹಣ? ಯಾರು ಕೊಟ್ಟರು ಇವ್ರಿಗೆ ಹಣನ? ಇವತ್ತು ಹೆಂಚಿನ ಮನೇಲಿ ಇದ್ದಂಥ ಒಬ್ಬ ಹೆಂಗಸು ಇವತ್ತು 3 ಅಂತಸ್ತಿನ ಬಿಲ್ಡಿಂಗನ್ನು ಕಟ್ಟಿದ್ರು, ಅವ್ರಿಗೆ ಹಣ ತಂದು ಕೊಟ್ಟವ್ರು ಯಾರು, ಎಲ್ಲಿಂದ ಬಂತು ಅನ್ನೋದು ಇದು ತನಿಖೆ ಆಗಬೇಕು. ಮತ್ತು ಯಾರ್ಯಾರು ಇವತ್ತು ಕಂಪ್ಲೇಂಟ್ ಕೊಡೋಕೆ ಬರ್ತಾರೆ ಹಣ ತೀಸ್ಕೊಂಡು ಅವ್ರ ಬಗ್ಗೆ ಪೂರ್ವಪರವಾಗಿ ತನಿಖೆ ಆಗಬೇಕು. ಅವರನ್ನು ಈ ರಾಜ್ಯದಿಂದಲೇ ಒದ್ದು ಆಚೆಗೆ ಹಾಕುವಂಥ ಕೆಲಸವನ್ನು ರಾಜ್ಯ ಸರ್ಕಾರ ಕೂಡಲೇ ಮಾಡಬೇಕು. DK Shivakumar ಅವರೇ ಒಪ್ಕೊಂಡಿದ್ದಾರೆ, ರಾಜ್ಯದ ಉಪಮುಖ್ಯಮಂತ್ರಿಗಳು ಇದರಲ್ಲಿ ಎಲ್ಲ ಒಂದು ಕಡೆ ಷಡ್ಯಂತ್ರ ಇದೆ ಅಂತ ಹೇಳಿ ಇವತ್ತು ಹೇಳ್ತಾರೆ. ಅಂದರೆ ನೇರವಾಗಿ ಸಿದ್ದರಾಮಯ್ಯನೇ ಹೊಣೆ. ಸುಮಾರು ಸಿದ್ದರಾಮಯ್ಯ ಕಾಂಗ್ರೆಸ್ ಸರ್ಕಾರ ಬಂದಾಗ ಹಿಂದೂಗಳಿಂದಲೇ ಹೊಡೆಯುವಂಥ ಕೆಲಸವನ್ನು ಇವತ್ತೆಲ್ಲ ಒಂದು ಕಡೆ ಷಡ್ಯಂತ್ರ ನಡೀತದೆ. ಹಿಂದೂಗಳನ್ನು ಹಿಂದೂಗಳ ಮೇಲೆ ಎತ್ಕಟ್ಟುವಂಥದ್ದು ಇಂಥ ಒಂದು ಪರಿಸ್ಥಿತಿ ನಡೀತದೆ. ಮಂಜುನಾಥ ಸ್ವಾಮಿಯನ್ನು ಇವತ್ತು ನಾವು ಆರಾಧ್ಯ ದೈವ, ಪ್ರತಿ ಮನೆ ಮನೆಯಲ್ಲೂ ಪೂಜೆ ಮಾಡೋಂಥ ಒಂದು ದೈವವನ್ನು, ಆ ದೈವ ಶಕ್ತಿಯನ್ನು ನಂಬಿದ್ದೇವೆ, ಅಣ್ಣಪ್ಪನನ್ನು ನಂಬಿದ್ದೇವೆ. ಪ್ರತಿ ಇವತ್ತು ಯಾರೇ ಒಂದು ಆಣೆ ಪ್ರಮಾಣ ಮಾಡ್ಬೇಕಾದ್ರೆ ಮಂಜುನಾಥ ಸ್ವಾಮಿ ಮೇಲೆ ಆಣೆ ಮಾಡ್ತಾರೆ. ಇವತ್ತು ರಾಜಕಾರಣಿಗಳು ಯಾರಾದರೂ ಒಂದು ಅಪವಾದ ಸುಳ್ಳನ್ನು ಹೇಳಿದಾಗ ಮಂಜುನಾಥ ಸ್ವಾಮಿ ಮೇಲೆ ಪ್ರಮಾಣ ಮಾಡಿ ಮಾಡಿ ಹೇಳಿ ಅಂತ ಹೇಳಿ ಇಂಥ ಒಂದು ನಂಬಿಕೆ ಇರುವಂಥ ಒಂದು ದೇವರಿಗೆ ಅಪಮಾನ ಮಾಡಲಿಕ್ಕೆ ಹೋಗ್ತಾರೆ. ತಿಮರೋಡಿ ಮನೆ ಹೇಳ್ತಾನೆ, ನಂದು ಆಯ್ತಲ್ಲ ಈಗ ದೇವಸ್ಥಾನಕ್ಕೆ JCBಯನ್ನು ನುಗ್ಸಿ ಆಯ್ತಲ್ಲ ಅಂತ ಹೇಳ್ತಾನೆ ಇವನು. ಅವನ ಕೈಯಲ್ಲಿ ನೋಡಿ ರಾಖಿಯನ್ನು ಕಟ್ತಾನೆ, ಹಿಂದೂ ಹೆಸರು ಹೇಳ್ತಾನೆ. ಹಿಂದೂಗಳ ಹೋರಾಟದಲ್ಲಿ ಈ ದನಗಳನ್ನು ಕದ್ದು ತೊಗೊಂಡು ಹೋಗುವಂಥವ್ರನ್ನ ತಡೆಯೋದು ಹಿಡಿಯುವಂಥ ಒಂದು ಕೆಲಸವನ್ನು ಮಾಡ್ಕೊಂಡಿದ್ದು ಅಂತೂ ಇವತ್ತು ಇಷ್ಟೆಲ್ಲ ಆಸ್ತಿ ಮಾಡ್ತಾನೆ ಅಂದರೆ ಎಲ್ಲಿಂದ ಬಂತು? ಇವನು ಅವನು ರೌಡಿ ಶೀಟ್ರ್, ಅವನು ಬಾಂಬೆಯಲ್ಲಿ, ಅವನನ್ನು ಈ ರಾಜ್ಯದಿಂದ ಒದ್ದು ಆಚೆಗೆ ಹಾಕಬೇಕು. ಬಾಂಬೆಯಿಂದ ಅವನು ಗಡಿಪಾರಾಗಿದ್ದಾನೆ, ಅವನ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳುವಂಥ ನಿಮ್ಮ ಮುಖಾಂತರ ಆಗ್ರಹ ಪಡಿಸ್ತಾನೆ. ಅದಲ್ಲದೆ ಇವತ್ತು ಈ ಹಿಂದೆ ಅಯ್ಯಪ್ಪ ಸ್ವಾಮಿ ಬಗ್ಗೆ ಒಂದು ಅಪವಾದವನ್ನು ಎತ್ತಿದ್ರು, ತಿರುಪತಿ ವೆಂಕಟರಮಣ ಸ್ವಾಮಿ ಬಗ್ಗೆ ಅಪವಾದವನ್ನು ಎತ್ತಿದ್ರು. ಅದೇ ರೀತಿ ಹಲವಾರು ಹಿಂದೂ ದೇವಸ್ಥಾನಗಳನ್ನು ಒಡೆಯುವಂಥ ಹುನ್ನಾರವನ್ನು ಯಾವುದೋ ಒಂದು ಶಕ್ತಿ ಕೆಲಸ ಮಾಡ್ತದೆ, ಅದನ್ನು ತಡೆ ಹಿಡಿಯುವಂಥ ಕೆಲಸ ಆಗಬೇಕು. ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗ ಇಂಥ ಒಂದು ಷಡ್ಯಂತ್ರಗಳು ಮಾಡ್ತಾರೆ. ಇವತ್ತು ಜನ ರೊಚ್ಚಿಗೆದ್ದಿದ್ದಾರೆ. ಇವತ್ತು ಇವರ ದೊಂಬರಾಟ ಗೊತ್ತಾಗಿದೆ, ಜನ ತಾನಾಗಿ ಇವತ್ತು ಧರ್ಮಸ್ಥಳದ ಕಡೆ ಹೋಗ್ತಾ ಇದ್ದಾರೆ. ಮಂಜುನಾಥ ಸ್ವಾಮಿ ಭಕ್ತರುಗಳು ಇವತ್ತು ಇಡೀ ದೇಶದಾದ್ಯಂತ ಇದ್ದಾರೆ. ಅವರ ಅಷ್ಟೂ ಜನ ಇವತ್ತು ಒಂದಲ್ಲ ಒಂದು ರೀತಿಯಲ್ಲಿ ಧರ್ಮಸ್ಥಳಕ್ಕೆ ಬರ್ತಾ ಇದ್ದಾರೆ. ಇದೊಂದು ಒಳ್ಳೆ ಒಂದು ಶುಭ ಸೂಚನೆ ಅಂತಲೇ ಹೇಳಬೇಕಾಗ್ತದೆ. ಹಿಂದೂಗಳು ಒಂದಾಗಬೇಕು. ಈ ಹಿಂದೂಗಳು ಹಿಂದೂಗಳಿಂದಲೇ ಒಡೆಯುವಂಥ ಕೆಲಸವನ್ನು ಮಾಡ್ತಾ ಇದ್ದ ಹುನ್ನಾರಗಳನ್ನು ದೂರ ಇಡುವಂಥ ಕೆಲಸವನ್ನು ಹಿಂದೂಗಳೇ ಮಾಡಬೇಕಾಗ್ತದೆ. ಅದಕ್ಕೋಸ್ಕರ ತಮ್ಮ ಮುಖಾಂತರ ಹಿಂದೂಗಳು ಒಗ್ಗಟ್ಟಿಂದ ಈ ಷಡ್ಯಂತ್ರವನ್ನು ತಡೆ ಹಿಡಿಬೇಕು ಅಂತೇಳಿ ಆಗ್ರಹಪಡಿಸುತ್ತೇನೆ. ನಮ್ಮ ಕ್ಷೇತ್ರದಿಂದ ಶಾಸಕರು ಹೋಗಲಿ, ಅದು ನಮ್ಮದೇನು ಅಭ್ಯಂತರ ಇಲ್ಲ. ಅವರು ಒಬ್ಬ ಹಿಂದೂ ಆಗಿ ಒಬ್ಬ ಮಂಜುನಾಥ ಸ್ವಾಮಿ ಭಕ್ತರಾಗಿ ಹೋಗ್ತಾರೆ, ಅದಕ್ಕೆ ಸ್ವಾಗತ ಬಯಸ್ತೇನೆ. ಅದೇ ರೀತಿ ನಮ್ಮ ಭಾರತೀಯ ಜನತಾ ಪಕ್ಷ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಿಂದ ಇವತ್ತೊಂದು ಸಂಪೂರ್ಣವಾಗಿ ಸಭೆಯನ್ನು ಕರೆದಿದ್ವಿ. ಮುಂದಿನ ವಾರದಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಒಂದು 400ರಿಂದ 500 ಕಾರನ್ನು ನಾವು ಹೋಗ್ತಾ ಇದ್ವಿ. ನಮ್ಮ ರಾಜ್ಯಾಧ್ಯಕ್ಷ ಹೇಳಿದ್ದಾರೆ, ಇದು ನಿರಂತರವಾಗಿರಬೇಕು, ಹಿಂದೂ ಸಂಸ್ಕಾರವನ್ನು ಹಾಳು ಮಾಡಲಿಕ್ಕೆ ಹೊರಟಂಥದ್ದನ್ನು ಇದನ್ನು ನಾವು ನಿರಂತರವಾಗಿ ಇದು ಏನು ಷಡ್ಯಂತ್ರ ಸಮಾಜಕ್ಕೆ ಗೊತ್ತಾಗಬೇಕು, ಅಲ್ಲೇ ಅವರು ನಮ್ಮ ಹೋರಾಟ ನಿಲ್ಲಿಸೋಂಗಿಲ್ಲ, ಹೋರಾಟವನ್ನು ನಿರಂತರವಾಗಿ ತಗೊಂಡು ಹೋಗೋಣ ಅಂತ ಹೇಳಿದ್ದಾರೆ. ಆ ನಿಟ್ಟಿನಲ್ಲಿ ನಮ್ಮ ರಾಜ್ಯಾಧ್ಯಕ್ಷ ಅಂತ ವಿಜಯೇಂದ್ರ ಅವರು ಸಹ ಕಳೆದ ವಾರ ಧರ್ಮಸ್ಥಳ ಯಾತ್ರೆಯನ್ನು ಮಾಡಿ ಬಂದಿದ್ದಾರೆ. ಅದಕ್ಕೋಸ್ಕರ ನಾವು ಸಹ ಮುಂದಿನ ವಾರ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಿಂದ ಮಂಜುನಾಥ ಸ್ವಾಮಿ ಯಾತ್ರೆಯನ್ನು ಮಾಡ್ತಾ ಇದ್ದೇವೆ.